ಬಸವಾದಿ ಶಿವಶರಣರನ್ನ, ಯಡಿಯೂರು ಯತಿ ತೋಂಟದ ಸಿದ್ಧಲಿಂಗ ಶಿವಯೋಗಿಗಳನ್ನು ಸ್ಮರಿಸಿ, ನಮ್ಮೆಲ್ಲರಿಗೂ ಆರಾಧ್ಯರಾದ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳ ದಿವ್ಯ ಚೇತನಕ್ಕೆ, ನಮ್ಮೆಲ್ಲರ ಬಾಳಿನ ಜ್ಯೋತಿಯಾಗಿರುವ ಲಿಂಗೈಕ್ಯ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಾಂತವೀರ ಪಟ್ಟಾಧ್ಯಕ್ಷರ ಕರ್ತೃಗದ್ದುಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಡಿಯೂರು ಶ್ರೀ ಜಗದ್ಗುರು ತೋಂಟದಾರ್ಯ ಮಠದ ಪೀಠಾಧಿಪತಿಗಳಾದ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ದರಾಮ ಮಹಾಸ್ವಾಮಿಗಳವರ ಶ್ರೀಚರಣಗಳಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ, ಲಿಂಗೈಕ್ಯ ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳವರ ದಿವ್ಯ ಪ್ರಕಾಶದಲ್ಲಿ ಹಾವೇರಿಯ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆಯ ಸಿಂದಗಿ ಮಠದ ಆವರಣದಲ್ಲಿ ನಡೆದಿರುವ ಪೂಜ್ಯ ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರವರ ನಲವತ್ತೈದನೆಯ ಪುಣ್ಯ ಸ್ಮರಣೋತ್ಸವದ ಆರನೇ ದಿನದ ಈ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿರುವವರು ಪರಮ ಪೂಜ್ಯರು, ಲಿಂಗ ಪೂಜಾ ನಿಷ್ಠುರಾದ ಶ್ರೀಮದ್ ಘನಲಿಂಗ ಚಕ್ರವರ್ತಿ ಶಂಭುಲಿಂಗ ಪಟ್ಟಾಧ್ಯಕ್ಷರ ಶ್ರೀಚರಣಗಳಿಗೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ನಮಗೆಲ್ಲ ಪಾಲ್ಗೊಂಡು ಶರಣರ ಜೀವನ ದರ್ಶನವನ್ನು ಹೇಳಿರುವ ವಿಶ್ವರಾಧ್ಯ ಗೊರಟ ಅವರಲ್ಲಿ, ನಮಗೆಲ್ಲ ಕಳೆದ ಐದಾರು ದಿನಗಳಿಂದ ಮಹಾತ್ಮರ ಜೀವನ ದರ್ಶನ ಹೇಳಿರುವ ಶೇಗುಣಸಿಯ ವಿರಕ್ತ ಮಠದ ಡಾಕ್ಟರ್ ಮಹಂತ ಪ್ರಭು ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವವರು ಪೂಜ್ಯ ಜಗದ್ಗುರು ಸಿದ್ಧಲಿಂಗ ಶ್ರೀಗಳವರ ಮಾನಸ ಪುತ್ರರು, ಸಿಂದಗಿ ಗುರುಗಳವರ ನಿಕಟ ಶಿಷ್ಯರು ಆಗಿರ್ತಕ್ಕಂಥ ಈ ಮಠದ ಸಂಚಾಲಕರಾದ ಮಾನ್ಯ ಶಿವಬಸಯ್ಯ ಆರಾಧ್ಯ ಮಠ ಅವರಲ್ಲಿ ಶರಣಾರ್ಥಿಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸನ್ಮಾನ ಸ್ವೀಕಾರ ಮಾಡಿ ನಿರ್ಗಮಿಸಿರುವ ನಮ್ಮ ಹಾವೇರಿ ಜಿಲ್ಲೆಯ ಉಪವಿಭಾಗಾಧಿಕಾರಿಗಳು, ಧರ್ಮ, ಸಂಸ್ಕೃತಿ, ಸಂಸ್ಕಾರವನ್ನು ಹೊತ್ತು ಮೆರೆಯುತ್ತಾ ಇರುವ ಮಾನ್ಯರಾದ ಎಚ್ ಬಿ ಚನ್ನಪ್ಪನವರಲ್ಲಿ, ಅವರೊಂದಿಗೆ ಒಂಬತ್ತು ಸದ್ಭಕ್ತರಿಗೆ ಇಲ್ಲಿ ಅವರ ಸಾಧನೆಗಾಗಿ ಸನ್ಮಾನ ನಡೆದಿದೆ. ಆ ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥ ಎಲ್ಲ ಸಾಧಕರಲ್ಲಿ ವಿಶೇಷವಾಗಿ ಇವತ್ತು ಶಾಂತವೀರ ಪಟ್ಟಾಧ್ಯಕ್ಷರವರ ಧ್ವನಿ ಸುರುಳಿ ಬಿಡುಗಡೆಯಾಗಿದೆ. ಆ ಗೀತೆಯನ್ನು ಬರೆದಿರತಕ್ಕಂಥವರು ಶಂಭುಲಿಂಗಯ್ಯ ಹಿರೇಮಠ ಅವರಲ್ಲಿ, ಅದನ್ನು ಸುಶ್ರಾವ್ಯವಾಗಿ ಹಾಡಿರತಕ್ಕಂಥ ಸದ್ಯ ನಮ್ಮ ವೇದಿಕೆಯ ಮೇಲೆ ಉಪಸ್ಥಿತರಿಂದ ಇಲ್ಲಿವರೆಗೆ ನಮಗೆಲ್ಲ ಸಂಗೀತ ಉಣಬಡಿಸಿರುವ ನಮ್ಮ ನಾಡಿನ ಖ್ಯಾತ ಸಂಗೀತಗಾರರಾದ ಮಾನ್ಯ ರವೀಂದ್ರ ಸೋರ್ಗಾವಿಯವರಲ್ಲಿ, ನಮ್ಮೊಂದಿಗೆ ಪ್ರತಿ ದಿವಸ ಸಂಗೀತ ನೀಡ್ತಾ ಇರುವ ವೀರೇಶ್ವರ ಪುಣ್ಯಾಶ್ರಮದ ಗವಾಯಿಗಳು ಸಂಗೀತಗಾರರಾದ ಮಾನ್ಯ ಸಂಗಮೇಶ್ ಪಾಟೀಲ್ರವರಲ್ಲಿ, ವಯಲಿನ್ ವಾದಕರಾದ ಸಣ್ಮುಖಯ್ಯ ಸ್ವಾಮಿ ಹಿರೇಮಠ ಅವರಲ್ಲಿ, ತಬಲಾ ಸಾಥಿ ನೀಡ್ತಾ ಇರುವ ತೋಟೇಂದ್ರ ಕುಮಾರ್ ಕಡ್ರಕಲ್ ಅವರಲ್ಲಿ, ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮವನ್ನು ನಡೆಸ್ತಾ ಇರುವ ಮಾನ್ಯ ಜಿ ಎಸ್ ಭಟ್ ಅವರಲ್ಲಿ, ನಮ್ಮ ವಾಗೀಶ್ ಶಾಸ್ತ್ರಿಗಳಲ್ಲಿ, ಮಲ್ಲಯ್ಯ ಶಾಸ್ತ್ರಿಗಳಲ್ಲಿ, ನಮ್ಮ ಸಂಸ್ಕೃತ ಶಿಕ್ಷಕರಾದ ಶಿವಯೋಗಿ ಹಿರೇಮಠ ಅವರಲ್ಲಿ, ಇಲ್ಲಿ ಆಗಮಿಸಿರುವ ಸಿಂದಗಿಯಿಂದ ಆಗಮಿಸಿರುವ ಸದ್ಭಕ್ತರಾದ ದಯಾನಂದ ಅವರಲ್ಲಿ, ಮಹಾದೇವಪ್ಪ ಅವರಲ್ಲಿ, ಇಲ್ಲಿ ನೆರೆದಿರುವ ಎಲ್ಲ ಶ್ರೀಮಠದ ಸದ್ಭಕ್ತರೇ, ತಾಯಂದಿರೇ, ಯುವಕರೇ, ಮಕ್ಕಳೇ, ನಿಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಈಗಾಗಲೇ ಸಮಯ ಭಾಳ ಆಗ್ಯದ. ನಮ್ಮ ವಾಗೀಶ್ ಶಾಸ್ತ್ರಿಗಳು ಮಿರ್ಚದ ಅಂತ ಮೂರು ಸಲ ಹೇಳ್ಯಾರ ಈಗ ಅವರು. ಆ ಮಿರ್ಚಿ ಧೈರ್ಯದ ಮ್ಯಾಗ ನಾನು ಮಾತಾಡಕತ್ತೀನಿ. ನಮ್ಮ ಗವಾಯಿಗಳು ಇನ್ನೂ ಹಾಡಬಹುದಿತ್ತು, ಆದರೂ ಸಮಯದ ಅಭಾವದಿಂದ ಅವರು ಸ್ವಲ್ಪ ತಮ್ಮ ಸೇವೆಯನ್ನು ಮಾಡಿದ್ದಾರೆ. ಇವತ್ತು ಪೂಜ್ಯ ಸಿಂದಗಿ ಗುರುಗಳವರು ಲಿಂಗೈಕ್ಯ ಹಾನಗಲ್ಲ ಗುರು ಕುಮಾರ ಮಹಾಸ್ವಾಮಿಗಳವರ ಪರಮ ಶಿಷ್ಯರು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಎಲ್ಲ ಸ್ವಾಮಿಗಳಂಗ ಸಮಾಜ ಬೇರೆ, ಸ್ವಾಮಿ ಬೇರೆ, ಲಿಂಗ ಬೇರೆ ಅದನ್ನು ತಿಳ್ಕೊಂಡವರಲ್ಲ. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಸಮಾಜವನ್ನ ಹ್ಯಾಂಗ ಹೋಲಿಸಿದ್ರು ಅಂತಂದ್ರೆ, ಸಮಾಜವನ್ನ ತಮ್ಮ ಇಷ್ಟಲಿಂಗ ರೂಪದಲ್ಲಿ ಕಾಣ್ತಿದ್ರು ಹಾನಗಲ್ಲ ಕುಮಾರ ಶಿವಯೋಗಿಗಳು. ಅದಕ್ಕಾಗಿ ಹಾನಗಲ್ಲ ಕುಮಾರ ಶಿವಯೋಗಿಗಳ ಲಿಂಗ ಪೂಜೆಗೆ ನಮ್ಮ ಪೂಜ್ಯ ಶಾಂತವೀರ ಪಟ್ಟಾಧ್ಯಕ್ಷರು ಅವರು ಲಿಂಗಾರನಾಗಿ ಸೇವೆ ಮಾಡುವಾಗ ಶಿವಯೋಗ ಮಂದಿರದಲ್ಲಿ ಕಂಚಗಲ್ ಬಿದಿರಿ ಪಟ್ಟದೇವರಿಂದ ಯೋಗವನ್ನ ಕರಗತ ಮಾಡಿಕೊಂಡಿರ್ತಕ್ಕಂಥವ್ರು. ಅವರು ಆ ಕಾಲದಲ್ಲಿ ಮಲಪಹಾರಿ ನದಿಯ ಬೋರ್ಗರಿತಕ್ಕಂಥ ಸಂದರ್ಭದಲ್ಲಿಯೂ ಸಹಿತ ಪೂಜ್ಯ ಸಿಂದಗಿ ಗುರುಗಳು ಪದ್ಮಾಸನವನ್ನು ಹಾಕಿ ನೀರಿನ ಮೇಲೆ ತೇಲಿ ಹೋಗಿ ಪೂಜ್ಯ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರ ಲಿಂಗ ಪೂಜೆಗೆ ಬೆಟ್ಟದ ಆವರೆ ಹೂಗಳನ್ನು ತಂದು ಕೊಟ್ಟಿರ್ತಕ್ಕಂಥ ನಮ್ಮ ಪೂಜ್ಯ ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರು. ಅದಕ್ಕಾಗಿ ಅವರ ಶಿಷ್ಯರು ಜಗದ್ಗುರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಬರೀತಾರೆ. ಏನ್ ಬರೀತಾರೆ ಅಂತಂದ್ರೆ, ಗುರುಕುಮಾರನ ಲಿಂಗ ಪೂಜೆಗೆ ಹೂವ ಪತ್ರಿಯ ತಂದಿರಿ, ಬದುಕೆ ಅಕ್ಷರ ಸೇವೆಯಾಯಿತು ಮಂಗಳಾರತಿ ಎನ್ನಿರಿ, ಮಂಗಳಾರತಿ ಎನ್ನಿರಿ ಅಂತ ಬರೀತಾರೆ. ಹಾನಗಲ್ ಕುಮಾರ ಮಹಾಸ್ವಾಮಿಗಳ ಪೂಜೆಗೆ ಹೂವ ಪತ್ರಿಯನ್ನು ತಂದು ಕೊಟ್ಟವರು, ನಿಮ್ಮ ಬದುಕೆ ಎಲ್ಲರಿಗೆ ಅಕ್ಷರ, ನಿಮ್ಮ ಸೇವೆನೇ ನಮಗೆಲ್ಲ ಮಾದರಿ ಅನ್ನುವಂಥದ್ದನ್ನು ಬರೀತಾರೆ. ಹಾಗಾಗಿ ಪೂಜ್ಯರು ಬರೀತಾರೆ ಏನಂತ, ಭಕ್ತರೆಂದರೆ ಶಿಷ್ಯರೆಂದರೆ ಕರುಣೆ ಕೋಡಿ ಹರಿಯುವುದು, ಶಿಷ್ಯ ಸೇವಾ ಪೂಜೆಯಲ್ಲಿಯ ದೇಹದ ನಿಮನೆ ಮರೆಯುವುದು, ದೇಹದ ನಿಮನೆ ಮರೆಯುವುದು ಅಂತ ಹೇಳ್ತಾರೆ. ಒಂದು ಘಟನೆ ನಡೀತದೆ. ಪೂಜ್ಯ ಪಟ್ಟಾಧ್ಯಕ್ಷರು ಬೆಳಗಿನ ಜಾವ ವಾಯು ವಿಹಾರಕ್ಕೆ ಹೋಗಿರ್ತಾರ. ಒಬ್ಬ ಹಣ್ಣು ಹಣ್ಣು ಮುದುಕಿ ಬಹಳ ದೊಡ್ಡ ಹೊರಿ ಹುಲ್ಲು ಮಾಡಿರ್ತಾಳ. ಪಟ್ಟಾಧ್ಯಕ್ಷರನ್ನು ಗೊತ್ತಿರೋದಿಲ್ಲ. ಬಾರಪ್ಪ, ಈ ಹುಲ್ಲಿನ ಹೊರಿ ನನಗೆ ಹೊರಸ್ಬಾ ಅಂದ್ರು. ಆ ಹುಲ್ಲಿನ ಹೊರಿ ಎತ್ತಿದ್ರು. ಪೂಜ್ಯ ಗುರುಗಳಿಗೆ ಅನಿಸ್ತು ಬಹಳ ಭಾರ ಐತಿ ಅಂತ. ಅದು ಭಾರ ಇರೋದಕ್ಕ ಅಜ್ಜಿಗೇನು ಆ ಹುಲ್ಲಿನ ಹೊರಿ ಹೊರಸಲಿಲ್ಲ, ಪೂಜ್ಯ ಪಟ್ಟಾಧ್ಯಕ್ಷರೇ ಆ ಹುಲ್ಲಿನ ಹೊರಿ ಹೊತ್ಕೊಂಡು ಅವ್ರ ಮನೆಗೆ ಕೊಟ್ಟು ಬಂದ್ರಲ್ಲ, ಇದು ಎಂತ ಭಕ್ತರ ಕರುಣೆ ಅಂತ. ಭಕ್ತರೆಂದರೆ ಶಿಷ್ಯರೆಂದರೆ ಕರುಣೆ ಕೋಡಿ ಹರಿಯುವುದು, ಶಿಷ್ಯ ಸೇವಾ ಪೂಜೆಯಲ್ಲಿಯೇ ದೇಹದ ನಿಮನೆ ಮರೆಯುವುದು. ಶಿಷ್ಯರ ಸೇವೆ ಅಂದ್ರೆ, ಭಕ್ತರ ಸೇವೆ ಅಂದ್ರೆ ಇಡೀ ದೇಹದ ದಣಿ ಮರಿತಿದ್ರು. ಭಕ್ತರು ಬಂದ್ರ, ಶಿಷ್ಯರು ಬಂದ್ರ ಈ ಬಹಳ ದೊಡ್ಡ ಮಳೆಯಾಗಿ ಕೆರೆ ಹೆಂಗ ಕೋಡಿಯಾಗಿ ಹರಿತದ ಹಂಗ ಅವ್ರ ಪ್ರೀತಿ ಅಂತಃಕರಣ ಅನ್ನೋದು ಕೋಡಿಯಾಗಿ ಹರಿತಿತ್ತು, ತುಂಬಿ ಹರಿತಿತ್ತು ಅನ್ನೋದನ್ನ ಹೇಳ್ತಾರೆ. ಅಂತಹ ಪೂಜ್ಯ ಪಟ್ಟಾಧ್ಯಕ್ಷರು ನಮ್ಮ ಡಾಕ್ಟರ್ ತೋಟದ ಸಿದ್ಧಲಿಂಗ ಮಹಾಸ್ವಾಮಿಗಳು ಅವ್ರ ಭಾಷೆಯೊಳಗೆ ಹೇಳ್ತಿದ್ರು, ಪಟ್ಟಾಧ್ಯಕ್ಷರು ಹೆಂಗಿದ್ರಪ್ಪ, ಪಟ್ಟಾಧ್ಯಕ್ಷರು ಅವ್ರು ಹೆಂಗಿದ್ರು ಅಂತಂದ್ರೆ, ಬಹಳ ಮಂದಿ ಸ್ವಾಮಿಗಳು ಪೀಠ, ಪಲ್ಲಕ್ಕಿ, ಪದವಿ ಮತ್ತೊಂದು ಇನ್ನೊಂದು ಬೇಡ್ತಾರೆ, ಆದ್ರೆ ಭಕ್ತರ ಹೃದಯ ಸಿಂಹಾಸನದಲ್ಲಿ ಸದಾ ಕಾಲ ಇರ್ತಕ್ಕಂಥವ್ರು ಯಾರಂದ್ರೆ ಪೂಜ್ಯ ಸಿಂದಗಿ ಶಾಂತವೀರ ಪಟ್ಟಾಧ್ಯಕ್ಷರು ಅನ್ನೋದು ಗದಗಿನ ಜಗದ್ಗುರುಗಳು ಹೇಳ್ತಿದ್ರು ಅನ್ನುವಂಥ. ಅಂತ ಪಟ್ಟಾಧ್ಯಕ್ಷರು ಏನು ಅಂತಂದ್ರೆ, ಬಹು ಯಾರದ ಮನೆಗೆ ಪೂಜೆ ಪುನಸ್ಕಾರ ಮತ್ತೊಂದು ಇನ್ನೊಂದು ಯಾವುದಕ್ಕೆ ಹೋದರೂ ಸಹಿತ ಅಲ್ಲಿರ್ತಕ್ಕಂಥ ನೋವನ್ನ ಮರೆಸಿ ನಲಿವನ್ನ ಬಿತ್ತತಕ್ಕಂಥ ಕಾರ್ಯ ಮಾಡ್ತಿದ್ರು. ಲಕ್ಷ್ಮೇಶ್ವರದಲ್ಲಿ ಒಂದು ಮನೆಗೆ ಪೂಜೆಗೆ ಹೋಗಿದ್ರ, ಅವ್ರ ಮನೆಗೆ ಹೊಸದಾಗಿ ಸೊಸಿ ಬಂದಿದ್ಲು, ಪೂಜ್ಯರನ್ನ ಪೂಜೆ ಕರೆದಿದ್ರು. ಏನೋ ಅಕಸ್ಮಾತ್ ಆಗಿ ದೀಪ ಶಾಂತ ಆಯ್ತು. ದೀಪ ಶಾಂತ ಆಗಾನ ಅಜ್ಜಾರ ಅವ್ರ ಭಾಷೆದಾಗ ಹೇಳ್ತಿದ್ರು, ದೀಪ ಶಾಂತ ಅಂದ್ರೆ ಏನ್ ಬಾಂಬ್ ಸ್ಫೋಟ ಆದಂಗನು ಅದಲ್ಲ, ಏನು ಆಗ ದೀಪ ಆರ್ತು ದೀಪ ಆರ್ತು ದೀಪ ಆರ್ತು ಅಂತ ಅತ್ತಿ ಮಾವ ಮನ್ಯಾಗಿದ್ದಾರೆಲ್ಲ ಅನ್ನಕತ್ರು. ಸೊಸಿ ಬಂದದಕ್ಕ ಹಿಂಗಾತಂದ್ರು. ಪಟ್ಟಾಧ್ಯಕ್ಷರು ಇದನ್ನೆಲ್ಲ ಮನಗಂಡ್ರು, ಇದನ್ನ ಕೈ ಬಿಟ್ರ ಇದು ಮನೆಯೊಂದು ಬಾಗಿಲು, ಮನೆ ಒಂದು ಮೂರು ಬಾಗಿಲು ಹಾಕದಂತ ಹೇಳಿ ಅವ್ರ ಹತ್ರ ಎಷ್ಟು ಜ್ಞಾನ ಇತ್ತು ಅದನ್ನೆಲ್ಲ ತಿಳ್ಕೊಳ್ತಕ್ಕಂಥ ಶಕ್ತಿ ಇತ್ತಂದ್ರ ಹೇಳಿದ್ರಂತ ಮನೆ ಯಜಮಾನಿಗೆ, ನೋಡವ ದೀಪ ಆರ್ತು ದೀಪ ಆರ್ತು ಅಂತಿ, ನಾ ಇಷ್ಟೊತ್ತರ ಲಿಂಗ ಪೂಜೆ ಮಾಡ್ಕೊಂಡೆ, ಈ ನಿಮ್ಮಲ್ಲಿ ಮನೆಯಲ್ಲಿರ್ತಕ್ಕಂಥ ಪೀಡ ಎಲ್ಲಿ ಹಾದು ಹೊರಬೇಕಂತಿ ಎಲ್ಲಿ ಹಾದು ಹೊರಬೇಕಂತಿ ಅಂದೆ, ದೀಪ ಆರಿಸಿ ಕಿಟಕಿಯಾಗಿ ಹೋಗ್ ಹಾದು ಹೋತು, ಇನ್ ನಿಮ್ಮ ಮನೆಗೆ ಏನೂ ಕಾಟಕಿಲ್ಲ, ನಿಮ್ಮ ಈ ಸೊಸಿ ಕಾಲ್ಗುಣ ಭಾಳ ಚಲೋ ಐತಿ ಅಂತಂದ್ರು. ಅಂದ್ರೆ ಸ್ವಾಮಿಗಳಾದವರು ಅವರ ನೋವಿಗೆ ಅವರ ನಲಿವಿಗೆ ಸ್ಪಂದಿಸಬೇಕು ಅನ್ನುವಂಥ ಮಾದರಿ ಸ್ವಾಮಿಗಳು ಯಾರಂದ್ರೆ ಪೂಜ್ಯ ಪಟ್ಟಾಧ್ಯಕ್ಷರಾಗಿದ್ರು ಅನ್ನುವಂಥ ಅಂತಹ ಪಟ್ಟಾಧ್ಯಕ್ಷರ ಒಂದು ಏನು ಅಂತಂದ್ರೆ ಅವರು ಬಹಳ ಪುಣ್ಯಜೀವಿಗಳಾಗಿದ್ರು ಅನ್ನುವಂಥದ್ದು. ಅಂತಹ ಪಟ್ಟಾಧ್ಯಕ್ಷರ ಸ್ಮರಣೆ ಅನ್ನೋದು ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂಥವರು ಈ ಪಾಠಶಾಲೆ ಸ್ಥಾಪನೆ ಮಾಡೋದ್ರ ಜೊತೆಗೆ ಇಲ್ಲಿ ಬಹಳ ದೊಡ್ಡ ದೊಡ್ಡ ಸ್ವಾಮಿಗಳು, ದೊಡ್ಡ ದೊಡ್ಡ ಶಾಸ್ತ್ರಿಗಳು ಅನೇಕರು ಇಲ್ಲಿ ತಯಾರಾದರು ಅನ್ನುವಂಥದ್ದು. ವಿಶೇಷವಾಗಿ ಈ ಪಾಠಶಾಲೆಯಲ್ಲಿ ಹೆಂಗ ಅಂತಂದ್ರೆ, ನಾನೊಂದು ಬಹಳ ದೂರದ ಒಂದು ಮಠಕ್ಕೆ ಒಂದು ಸ್ವಾಮಿಗಳಿಗಾಗಿಯೇ ತರಬೇತಿ ಇರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲಿ ಒಬ್ಬರು ಸ್ವಾಮಿಗಳು ಹೇಳಕತ್ತಿದ್ರು, ಬಹುಶಃ ದಾಸೋಹ ಅನ್ನೋದು ಹನ್ನೆರಡನೇ ಶತಮಾನದ ಬಸವಾದಿ ಶರಣರು ಮಾಡಿರ್ತಕ್ಕಂಥ ಒಂದು ಕಾಯ್ದೆ ಕಾನೂನು ಇದ್ದಂಗೆ. ಆ ದಾಸೋಹ ಯಾವ ಮಠದಲ್ಲಿ ನಡೀತದೆ ಆ ಮಠ ಬಹಳ ಅಂತ ಹೇಳಿದರು. ದೊಡ್ಡ ದೊಡ್ಡ ಮಠಗಳ ಸಾಲು ಬಂತು. ಆ ಸಾಲಿನಲ್ಲಿ ನಮ್ಮ ಸಿಂದಗಿ ಮಠನೂ ಬಂತು ಅನ್ನೋದು ಬಹಳ ಹೆಮ್ಮೆ ಅನ್ನುವಂತ. ಆ ಮಠದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಹೋದಾರಿಗೆ ಬಂದಾರಿಗೆ ಪ್ರಸಾದ ಇರ್ತದ. ಅನ್ನ ದೇವರ ಮುಂದೆ ಇನ್ನೂ ದೇವರಿಲ್ಲ ಅಂತ ಹೇಳಿರ್ತಕ್ಕಂಥ ಶಾಂತವೀರ ಪಟ್ಟಾಧ್ಯಕ್ಷರು ಅನ್ನವೇ ದೇವರೆಂದು ನಂಬಿ ಬಂದಿರತಕ್ಕಂಥ ಭಕ್ತರೆಲ್ಲರೂ ಕುಮಾರೇಶ ಅಂತ ಅಂದು ಪ್ರಸಾದ ಮಾಡಿಸ್ಯಾರ, ಇಂದೂ ಪ್ರಸಾದ ಇಲ್ಲಿ ನಡೆದಿದೆ ಅನ್ನೋದನ್ನ ಹೇಳಿದಾಗ ಬಹಳ ಖುಷಿ ಆಯ್ತು ಅನ್ನುವಂಥ. ಮೂರು ಸಾವಿರ ಮಠದ ಜಗದ್ಗುರುಗಳು ಇದೇ ವೇದಿಕೆ ಮೇಲೆ ಒಂದು ಏಳೆಂಟು ವರ್ಷಗಳಿಂದ ಒಂದು ಮಾತು ಹೇಳಿದರು. ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಅಂತಂದ್ರೆ ಅವರು ಭಕ್ತಿ ಜ್ಞಾನ ವೈರಾಗ್ಯದ ಸಂಗಮ ಇದ್ದ ಹಾಗೆ. ಅಂತಹ ಭಕ್ತಿ ಜ್ಞಾನ ವೈರಾಗ್ಯದ ಸಂಗಮದ ಒಂದು ಹೃದಯ ಯಾರಂತಂದ್ರೆ ಪೂಜ್ಯ ಸಿಂದಗಿ ಪಟ್ಟಾಧ್ಯಕ್ಷರು ಅನ್ನೋದನ್ನ ಹೇಳೋದ್ರ ಜೊತೆಗೆ ಮುಂದುವರೆದು ಹೇಳಿದರು. ಏನು ಅಂತಂದ್ರೆ ಇವತ್ತು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳ ಧ್ವಜವನ್ನ ಧೈರ್ಯವಾಗಿ ಹಿಡಿದುಕೊಂಡು ಸಮಾಜದಲ್ಲಿ ತೋರಿಸ್ತಕ್ಕಂಥವ್ರು ಯಾರಂತಂದ್ರೆ ಒಂದು ಹಾವೇರಿ ಸಿಂದಗಿ ಮಠದ ಕುಮಾರೇಶ್ವರ ಧಾರ್ಮಿಕ ಪಾಠಶಾಲೆಯ ವಿದ್ಯಾರ್ಥಿಗಳು, ಮತ್ತೊಂದು ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಸಂಗೀತಗಾರರು ಅನ್ನೋದನ್ನ ಬಹಳ ಹೆಮ್ಮೆಯಿಂದ ಪೂಜ್ಯರು ಹೇಳಿದರು. ಅಂತಹ ಪೂಜ್ಯರು ಮಾಡಿರ್ತಕ್ಕಂಥ ಕಾರ್ಯ ಬಹಳಷ್ಟು ದೊಡ್ಡದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಇಲ್ಲಿ ಹೇಳ್ತಾ ನಾನು ಬಹಳಷ್ಟು ಮಾತನಾಡುವುದಿತ್ತು, ಈಗಾಗಲೇ ಸಮಯ ಬಹಳ ಆಗಿದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳು ಈ ಇದಕ್ಕೆ ಮರಿಕಲ್ಯಾಣ ಅಂತಾರೆ. ನಾವೆಲ್ಲ ಬೇರೆ ಬೇರೆ ಊರಿನಿಂದ ಹಾವೇರಿಗೆ ಸಂಪರ್ಕ ಆದಾಗ ಏಲಕ್ಕಿ ಕಂಪಿನ ಹಾವೇರಿ ಅಂತ ಬರ್ದಾರ. ಈ ಏಲಕ್ಕಿ ಕಂಪಿನ ಹಾವೇರಿಗೆ ಧರ್ಮದ ಕಂಪನ್ನ ಕೊಟ್ಟಿರ್ತಕ್ಕಂಥವ್ರು ನಮ್ಮ ಪೂಜ್ಯ ಶಾಂತವೀರ ಪಟ್ಟಾಧ್ಯಕ್ಷರು ಅನ್ನುವಂಥವ್ರು. ಹಾವೇರಿಯ ಹುಕ್ಕೇರಿ ಮಠದ ಪೂಜ್ಯ ಶಿವಬಸವ ಮಹಾಸ್ವಾಮಿಗಳು, ಶಿವಲಿಂಗ ಮಹಾಸ್ವಾಮಿಗಳು ಅವರೆಲ್ಲ ಪೂಜ್ಯರಿಗೆ ಪೋಷಕರಾಗಿದ್ದಿರ್ತಕ್ಕಂಥವ್ರು. ಪೂಜ್ಯ ಶಿವಲಿಂಗ ಮಹಾಸ್ವಾಮಿಗಳವರನ್ನ ಬೇರೆ ಊರಿನಿಂದ ಅಲ್ಲಿಂದ ಇಲ್ಲಿಗೆ ಹಾವೇರಿ ಕರ್ಕೊಂಡು ಬಂದು ಹುಕ್ಕೇರಿ ಮಠದ ಪೀಠಾಧಿಪತಿಗಳನ್ನ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಪೂಜ್ಯ ಶಾಂತವೀರ ಪಟ್ಟಾಧ್ಯಕ್ಷರಿಗೆ ಸಲ್ತದೆ. ಅದರ ಜೊತೆ ಜೊತೆಗೆ ಹೇಳಿದರು, ನಮ್ಮ ಸೋರಗಾವಿಯವರು ಈಗ ಹೇಳಿದರು, ಪೂಜ್ಯ ಪುಟ್ಟರಾಜ ಕವಿಗವಾಯಿಗಳವರ ಏನು ಅಂತಂದ್ರೆ ಅವರ ಏನು ಕ್ರಿಯಾಮೂರ್ತಿಗಳಾಗೋದ್ರ ಜೊತೆಗೆ ಅನೇಕ ಪದ್ಯಗಳನ್ನು ಅವರು ಕೇಳ್ತಿದ್ರು. ಆ ಅವರ ಪ್ರೀತಿ ಇದ್ದಿರ್ತಕ್ಕಂಥ ರಾಗವನ್ನ ಮೊಟ್ಟ ಮೊದಲು ಅವರು ಹಾಡಿದ್ರು ಅನ್ನೋದು. ಅಂತಹ ಕುಮಾರೇಶ್ವರ ಪೂಜ್ಯರು, ಶಿವಲಿಂಗ ಮಹಾಸ್ವಾಮಿಗಳು, ಶಿವಬಸವ ಮಹಾಸ್ವಾಮಿಗಳು ಇವರೆಲ್ಲ ಬಹಳಷ್ಟು ಒಂದೇ ಕಾಲದಲ್ಲಿ ತಮ್ಮ ಈ ಸಮಾಜಕ್ಕೆ ತನು ಮನವನ್ನ ದಯಪಾಲಿಸಿ.
ಇರ್ತಕ್ಕಂಥವ್ರು. ಅಂತ ಪರಮ ಪೂಜ್ಯರ ಆ, ಏನು ಆ, ಸ್ಮರಣೆ ನಲವತ್ತೈದು ವರ್ಷ ಕಳೆದಿದೆ ಅನ್ನುವಂಥ ಪೂಜ್ಯ ಗುರುಗಳು ಅನೇಕ ಕಡೆ ಲಿಂಗಧಾರಣೆ, ಎಲ್ಲ ಭಕ್ತರಿಗೆ ಲಿಂಗಧಾರಣೆ ಮಾಡಿದ್ರು ಅನ್ನುವಂಥ. ವಿಶೇಷವಾಗಿ ನಾವೆಲ್ಲ ಬಹಳಷ್ಟು ಜನ ಲಿಂಗಾಯತರು ಅಂತ ಹೇಳ್ಕೊಳ್ತೀವಿ, ಆದ್ರೆ ಎದೆ ಮುಟ್ಟಿ ನೋಡ್ಕೊಂಡ್ರೆ ಯಾರ ಹತ್ರ ಐತೋ ಯಾರ ಹತ್ರ ಇಲ್ಲೋ ಗೊತ್ತಿಲ್ಲ. ಆದ್ರೆ ನಾನು ಇಲ್ಲಿ ಸುದ್ದಿ ಹೇಳೋದಿಲ್ಲ. ಪೂಜ್ಯ ಗುರುಗಳು ಲಿಂಗ, ಭಸ್ಮ, ರುದ್ರಾಕ್ಷಿ ಇವೆಲ್ಲವುಗಳನ್ನು ಆ ಕಾಲದಿಂದ ಈ ಕಾಲದ ಕೊಡ್ತಾ ಬಂದಿರತಕ್ಕಂಥವ್ರು. ಅದಕ್ಕಾಗಿ ಆ, ಇಲ್ಲಿ ಆ, ಉಪವಿಭಾಗಾಧಿಕಾರಿ ಚೆನ್ನಪ್ಪನವರು ಬಂದಿದ್ರು. ಈಗ ಅವರು ವೇದಿಕೆಯಿಂದ ನಿರ್ಗಮಿಸಿದ್ದಾರೆ. ಆ ಮನುಷ್ಯ ಎಷ್ಟು ದೊಡ್ಡವರು ಅಂದ್ರೆ, ನಿನ್ನೆ ಇಲ್ಲಿ ಶಿವರಾತ್ರಿಯ ಪೂಜ್ಯರ ಗದ್ದುಗೆಗೆ ರುದ್ರಾಭಿಷೇಕ ಇದ್ದಾಗ ರುದ್ರಾಭಿಷೇಕಕ್ಕೆ ಬಂದು ಕುತ್ಕೊಂಡಿದ್ರು. ನಾನು ಸಾಯಂಕಾಲದ ಪೂಜೆಗೆ ಒಳಗಿದ್ದಾಗ ಅವರು ಬಿಳೆ ಪಂಜಿ, ಬಿಳೆ ಟವೆಲನ್ನು ಹಾಕೊಂಡು ಒಳಗೆ ಬಂದರು. ನನಗನ್ನಿಸ್ತು ನಮ್ಮ ಮಠದ ವಿದ್ಯಾರ್ಥಿನೇ ಇರ್ಬೇಕನ್ನಿಸ್ತು. ಆದ್ರೆ ಮತ್ತೆ ನಾನು ನೋಡಿದಾಗ ನಮ್ಮ ಸಂಸ್ಕೃತ ಶಿಕ್ಷಕರಾಗಿರ್ತಕ್ಕಂಥ ನಮ್ಮ ಶಿವಯೋಗಿ ಹಿಂದೆ ಬಂದರು. ಯಾರ್ಯವರು ಅಂತ ಕೇಳಿದೆ ನಾನು. ಏ, ನಮ್ಮ ಹಾವೇರಿ ಉಪವಿಭಾಗಾಧಿಕಾರಿ ಚೆನ್ನಪ್ಪನವರು ಅಂದರು. ನನಗೆ ಬಹಳ ಖುಷಿ ಆಯಿತು ಅನ್ನುವಂಥ ಒಬ್ಬ ಬಹಳ ದೊಡ್ಡ ಅಧಿಕಾರಿ ಒಬ್ಬ ಚೆನ್ನಪ್ಪನವರು ಬಂದು ಶಿವರಾತ್ರಿಯ ನಿಮಿತ್ತ ಸ್ವಾಮಿಗಳ ಪಾದೋದಕವನ್ನು ತಗೊಂಡ್ರಲ್ಲ, ಬಹುಶಃ ಸಿಂದಿಗೆ ಗುರುಗಳು ಇಲ್ಲಿ ಮಠ ಮಾಡಿದ್ದಕ್ಕೆ ಸಾರ್ಥಕ ಆಯ್ತು ಅಂತ ಅನಿಸ್ತು. ಅಂತಹ ಒಂದು ಏನು ಅವರಲ್ಲಿರ್ತಕ್ಕಂಥ ಭಕ್ತಿ ಬಹಳ ದೊಡ್ಡದು ಅನ್ನುವಂಥದ್ದು. ಅಂತಹ ಚೆನ್ನಪ್ಪನವರು ಆ, ನಮ್ಮ ಎಲ್ಲ ಮಠದ ಎಲ್ಲ ಕೆಲಸಗಳಿಗೆ ಬಹಳಷ್ಟು ಕಾರಣೀಕರ್ತರಾಗಿರ್ತಕ್ಕಂಥವ್ರು. ಅಂಥವರು ಇಲ್ಲಿ ಸನ್ಮಾನ ಸ್ವೀಕಾರ ಮಾಡಿ ಒಳ್ಳೆ ಮಾತುಗಳನ್ನು ಹೇಳಿದ್ದಾರೆ. ಅವರನ್ನ ಇನ್ನು ಒಂಬತ್ತು ಜನರಿಗೆ ಏನು ನವಗ್ರಹಗಳ ರೂಪದಲ್ಲಿ ಇಲ್ಲಿ ಸನ್ಮಾನ ನೀಡಿದ್ದು, ಆ ಎಲ್ಲರೂ ಈ ಹಾವೇರಿಯ ಪರಿಸರಕ್ಕೆ ಬಹಳಷ್ಟು ಉಪಯುಕ್ತವಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿರ್ತಕ್ಕಂಥವ್ರು. ಅಂಥವರಿಗೆ, ಸಾಧಕರಿಗೆ ಇಲ್ಲಿ ಸನ್ಮಾನ ನಡೆದಿದೆ. ನಮ್ಮ ಸೋರಗಾವಿಯವರು ಹಾಡು ಹಾಡಿದ್ದಾರೆ. ಜೊತೆಗೆ ನಮ್ಮ ಸಿದ್ಧಲಿಂಗಯ್ಯ ಹಿರೇಮಠ ಅವರು, ಅವ್ರು ನೋಡಿದ್ರ ಏನಪ್ಪ ಅನ್ನುವಂಗದಾರ, ಬಹಳ ಸುಂದರವಾಗಿರ್ತಕ್ಕಂಥ ಗೀತೆ ಬರ್ದಾರ. ಜೊತೆಗೆ ಅವರಿಗೆ ಅಪಘಾತ ಆಗಿತ್ತು, ಅದೆಲ್ಲ ಆರಾಮ ಆಗ್ಬೇಕಂತಂದ್ರೆ ಗುರುಗಳ ಆಶೀರ್ವಾದದಿಂದ ಆರಾಮಾಗಿದೆ ಅನ್ನುವಂಥದ್ದು. ಆ ಪೂಜ್ಯರು ಪೂಜ್ಯರು ಬಹಳಷ್ಟು ಸುಂದರವಾಗಿರ್ತಕ್ಕಂಥ ಪೂಜ್ಯರ ಬಗ್ಗೆ ಹಾಡು ಬರೆದಿರ್ತಕ್ಕಂಥ ನಮ್ಮ ಸಿದ್ಧಲಿಂಗಯ್ಯ ಶಂಭುಲಿಂಗಯ್ಯ ಆ, ಹಿರೇಮಠವರು ವಿಶೇಷವಾಗಿ ಆ ಒಳ್ಳೆ ಪದ್ಯವನ್ನು ಬರೆದು ಅದನ್ನು ಹಾಡು ಬರೆದು ಆ, ನಮ್ಮ ಸರ್ ಕೈಯಾಗ, ಶಿವಯೋಗಿಯರ ಕೈ, ಯಾರ ಕೈಯಾರ ಕೊಟ್ಟು ಹೋಗ್ಬೋದಿತ್ತು. ಅದನ್ನು ಪೂರ್ವ ದಂಡಿಗೆ ಹಚ್ಚುವಂತ ಕೆಲಸ ಮಾಡ್ಯಾರ ಅವರು. ಅದನ್ನ ಹಾಡ್ಸ್ಯಾರ, ಅದನ್ನ ಶೂಟಿಂಗ್ ಮಾಡ್ಯಾರ. ಮತ್ತು.
ಇಲ್ಲಿ ಪರದೆ ಮೇಲೆ ಅದನ್ನೆಲ್ಲ ತೋರಿಸ್ಯಾರ. ವಿಶೇಷವಾಗಿ ಈ ಶಿವಬಸವ ನಗರ ಎಷ್ಟು ಪುಣ್ಯ ಮಾಡ್ಯಾದ ಅಂತಂದ್ರ, ಡ್ರೋನ್ ಕ್ಯಾಮ್ರಾದಾಗ ಇಡೀ ಶಿವಬಸವ ನಗರ ಹಿಡಿದಾರ. ನಮ್ಮ ಗದಗಿನ ಜವರು ಸಿದ್ಧಲಿಂಗ ಶ್ರೀಗಳು ಇಲ್ಲಿ ನಮ್ಮ ಸರ್ ಈ ಮಠದ ಮೇಲೆ ಅಲ್ಲೇನು ಆ, ದೆಹಲಿ ಸಂಸತ್ ಭವನದ ಮೇಲೆ ಒಂದು ಗೋಪುರ ಅದ, ಹಂಗ ಗೋಪುರದಂಗ ಮಾಡಿಸಿದ್ರು. ನಾನು ಹಗಲೆಲ್ಲ ಕೇಳ್ತಿದ್ರು, ಏನಿದು ಸಂಸತ್ ಭವನ ಏನು ಸಿಂದಗಿ ಮಠನೇ ಇದು ಅಂತ ಕೇಳ್ತಿದ್ರು. ನಾನು ಅವ್ರನ್ನ ಕೇಳಿದಾಗ ಹೇಳ್ತಿದ್ರು, ಏ ಅಲ್ಲಿದ್ದದ್ದ ಗುಮ್ಮಟ ನಾವು ಮಾಡಿಸಿವಿ ಗೋಪುರ ಅಂತಿದ್ರು. ಆ ಗೋಪುರ ಭಾಳ ದೂರ ಹೋದರೂ ಕಾಣೋದಿಲ್ಲ. ಇವತ್ತು ಡ್ರೋನ್ ಕ್ಯಾಮ್ರಾದ ಮೂಲಕ ಅಲ್ಲಿ ಏನು ಸಂಸತ್ ಭವನದ ಮೇಲೆ ಏನು ಗೋಪುರದ, ಅಂತಹ ಗೋಪುರವನ್ನ ಆ, ಮಾಡಿದ್ದು ಅದರಲ್ಲಿ ಸುಂದರವಾಗಿ ಕಾಣ್ತಾ ಇದೆ ಅನ್ನುವಂಥದ್ದು ಅಂತಹ ಶಂಭುಲಿಂಗಯ್ಯನವರಿಗೆ. ಆಮೇಲೆ ಹಾಡಿರ್ತಕ್ಕಂಥ ನಮ್ಮ ರವೀಂದ್ರ ಸೋರ್ಗಾವಿಯವರು ಬಹಳ ಸುಂದರವಾಗಿರ್ತಕ್ಕಂಥ ಪದ್ಯವನ್ನ ಅದರಲ್ಲಿ ಹೇಳಿದ್ದಾರೆ. ಶಂಭುಲಿಂಗಯ್ಯನವರ ಅವ್ರ ಹೆಸರು ಶಂಭುಲಿಂಗಯ್ಯ, ಅವ್ರಿರೋದು ಎಸ್ ಬ್ಯಾಂಕು, ಅವ್ರು ಹಾಡಿರೋದು ಶಾಂತವೀರ ಸ್ವಾಮಿಗಳು ಹಾಡು ಬರ್ದಾರ. ಅವರ ಎಲ್ಲ ಕಾರ್ಯಗಳು ಎಸ್ ಎಸ್ ಆಗಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಇವತ್ತಿನ ನಮ್ಮ ಸೋರ್ಗಾವಿ ಅವರು ಬಂದಾರ. ಬಹಳ ಒಳ್ಳೆ ಏನು ಆ, ಪೂಜ್ಯರಾಗಿರ್ತಕ್ಕಂಥ ಸಿದ್ಧಗಂಗಾ ಶ್ರೀಗಳ ಹಾಡು ಏನು ಹಾಡಿದ್ರಲ್ಲ, ಆ ಹಾಡನ್ನು ಲಕ್ಷ ಲಕ್ಷ ಮಂದಿ ದಿನ ಕೇಳ್ತಾರ. ಅಂತ ಒಳ್ಳೆ ಗಾಯಕರು ನಮ್ಮ ಆ, ವ್ಯವಸ್ಥಾಪಕರ ಕರೆಗೆ ಹೋಗೊಟ್ಟು ಇಲ್ಲಿ ಬಂದು ಒಳ್ಳೆ ಹಾಡನ್ನು ಹಾಡ್ಯಾರ. ಜೊತೆಗೆ ನಮ್ಮ ಸಂಗಮೇಶ್ ಅವರು, ನಮ್ಮ ಸಣ್ಮುಖಯ್ಯನವರು, ಆ, ವಿಶೇಷವಾಗಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಂತ ಹೇಳಿ ತೋಟೇಂದ್ರ ಕುಮಾರ್ ಅವರು ಬಹಳ ಒಳ್ಳೆ ತಬಲಾ. ಬಹುಶಃ ನೀವು ಯಾರು ಅವ್ರು ನೋಡ್ತೀರ ಇಲ್ವೋ, ನಾನಂತೂ ಅವ ತಬಲಾ ಬಾರಿಸುವಾಗ ಅವನ ಕೈಯನ್ನು ನೋಡ್ತಿರ್ತೀನಿ. ಅಷ್ಟು ಅವನ ಕೈ ಏನು ಅದರ ಒಳಗ ಎಲುವೈತೋ ಏನು ಮ್ಯಾಣ ಐತೋ ಗೊತ್ತಿಲ್ಲ, ಅಷ್ಟು ಚಲೋ ತಬಲಾ ವಾದನ ಮಾಡ್ತಾರೆ ನಮ್ಮ ಆ, ಸಂಗಮೇಶ್ ಅವರು. ನಮ್ಮ ಸಣ್ಮುಖಯ್ಯನವರು ಅವ್ರಿಗೆ ಬಹಳ ಒಳ್ಳೆಯ ಸಾಥಿ ಆಗ್ಯಾರ. ನಮ್ಮ ಪೂಜ್ಯ ಆ, ಪ್ರಭು ಮಹಾಸ್ವಾಮಿಗಳು, ಪ್ರಭು ಮಹಾಂತ ಸ್ವಾಮಿಗಳು ಬಹಳ ಒಳ್ಳೆಯ ವಿಷಯವನ್ನು ಅವ್ರು ಕೊಟ್ಟಿದ್ದಾರೆ. ಇವತ್ತು ಅವರು ಶಿವಯೋಗ ಮಂದಿರಕ್ಕೆ ಹೋಗಿದ್ರು. ನಮ್ಮ ಸರ್ ಎಲ್ಲಿ ಏನು ಹೊಂದಿಸ್ಬೇಕು ಬಹಳ ಸರಿಯಾಗಿ ಜೋಡಣೆ ಮಾಡ್ತಕ್ಕಂಥವ್ರು. ನಾನು ನಿನ್ನೆ ರಾತ್ರಿ ಅವ್ರಿಗೆ ಹೋಗುವಾಗ ಹೇಳಿದೆ, ನಮ್ಮ ಪಕ್ಕೀರಯ್ಯ ಮಾಗಡಿಯವರು ಬಂದಾರ, ಅವ್ರು ಹೇಳಿದ್ರು. ಅವ್ರ ಜೊತೆಗೆ ವಿಶ್ವಾರಾಧ್ಯ ಅಂತ ಒಬ್ರು ಬಂದಾರ. ಅವರು ವಿಶ್ವಾರಾಧ್ಯರು ಯಾರ ಜೊತೆಗೆ ಮೂರು ದಿವಸ ಆತಿದ್ದು ಮಾತಾಡೇ ಇಲ್ಲ, ಅವ್ರು ಮೌನ ಅದಾರ ಅಂತ ತಿಳ್ಕೊಂಡಿದ್ವಿ ನಾವು. ಆದ್ರೆ ಇವತ್ತು ಅವ್ರು ಮೌನ ಮುರಿದು ಮಾತಾಡಿದ್ರೆ ಏನಾಗ್ಯದ ಅಂತಂದ್ರೆ, ಅದು ಏನಾಕತ್ತೆ ಅಂತಂದ್ರೆ, ಶರಣರು ನುಡಿದರೆ ಅದು ಏನಾಕತ್ತೆ ಅಂತಂದ್ರೆ, ವಾರಿಧಿ ಮೈ ತೆಗೆದ್ರೆ ಗೊಳ್ಳೆ ಗೊರೆಚ ಚಿಪ್ಪುಗಳನ್ನ ಕಾಣಬಹುದು, ಶರಣರು ಮನದೆಗೆದು ಮಾತಾಡಿದರೆ ಮುತ್ತು ರತ್ನಗಳನ್ನ ಕಾಣಬಹುದು ಅಂತ ಹೇಳ್ತಾರ. ಹಂಗ ನಮ್ಮ ವಿಶ್ವಾರಾಧ್ಯರು ಇವತ್ತು ಮಾತಾಡಿದ್ದು ಮುತ್ತು ರತ್ನಗಳನ್ನ ನಮಗೆಲ್ಲ ಕೊಟ್ಟಿದ್ದಾರೆ. ಅಂತ ವಿಶ್ವಾರಾಧ್ಯರು ಆಪದ್ ಬಾಂಧವರಾಗಿ.
ಇವತ್ತು ಈ ಕಾರ್ಯಕ್ರಮ ನಡೆಸಿದ್ದಾರೆ. ಅವರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ, ಜೊತೆಗೆ ಇಲ್ಲಿ ನಮ್ಮ ಸರು ಅವರ ಜೀವದ ಗೆಳೆಯರು ನಮ್ಮ ಟಿ ಗುರುಶಾಂತಯ್ಯನವರು ಕೂತ್ಕೊಂಡಿದ್ದಾರೆ, ನಮ್ಮ ಭಟ್ ಸರ್ ಅದಾರೆ. ಇವರೆಲ್ಲ ಬಹಳ ಈ ಮಠದ ಸೇವೆ ಮಾಡ್ತಕ್ಕಂಥವ್ರು. ಈ ಮಠ ನಮ್ಮ ಕಡೆದವ್ರು ಬಂದಿರ್ತಾರ, ನಿಮ್ಮ ಮಠಕ್ಕೆ ಹೋಗಿದ್ವಿ ಅಂತ ಹೇಳ್ತಾರೆ. ನಮ್ಮ ಮಠ ಹೆಂಗೈತಿ ಅಂತ ನಾ ಕೇಳಿದಾಗ ಹೇಳ್ತಾರ, ನಿಮ್ಮ ಮಠ ಹೆಂಗೈತಿ ಅಂದ್ರ ತುಪ್ಪ ಹಾಕಿ ತುಪ್ಪ ಬಳ್ಕೊಳ್ಳುವಂಗೈತಿ ಅಂತ ಹೇಳ್ತಾರ, ಅಷ್ಟು ಸ್ವಚ್ಛ ಐತಿ ನಿಮ್ಮ ಮಠ ಅಂತ ಹೇಳ್ತಾರ. ನನಗೆ ಬಹಳ ಸಂತೋಷ ಆಗ್ತದೆ. ಇದನ್ನೆಲ್ಲ ಪೂಜ್ಯ ಸಿದ್ಧಿಗೆ ಪಟ್ಟಾಧ್ಯಕ್ಷರ ಆಶೀರ್ವಾದ, ಸಿದ್ಧಲಿಂಗ ಶ್ರೀಗಳ ಆಶೀರ್ವಾದ, ನಿಮ್ಮೆಲ್ಲರ ಭಕ್ತಿ ಅದೊಂದು ಶಕ್ತಿ ಇರ್ಬೋದು. ಆದ್ರೆ ಇದನ್ನೆಲ್ಲ ನಿಭಾಯಿಸ್ತಕ್ಕಂಥ ಒಂದು ಏನು ವ್ಯವಸ್ಥೆ ಇದೆ ಅದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅಂತ ಎಲ್ಲ ವ್ಯವಸ್ಥೆಗೆ ನಮ್ಮ ವಿಶ್ವರಾಧ್ಯರು ಆ ಚರಿತ್ರೆಯಲ್ಲಿ ಬರೆದಿರ್ತಕ್ಕಂಥ ಕತೆ ಹೇಳಿದರು. ಬಹುಶಃ ಸಿದ್ಧಿಗೆ ಗುರುಗಳು ಇದೆಲ್ಲ ಬೆಳಿಬೇಕಂತ ಹೇಳಿನೇ ಮತ್ತೆ ಶಿವಬಸಯ್ಯನವರನ್ನ ದೇವಿ ಬಸವರಿಗೆ ಹೋಗಿ ಚಕ್ಕಡ ಕರ್ಕೊಂಡು ಬಂದ್ರಲ್ಲ, ಖರೆ ಖರೆ ಆ ಕರ್ಕೊಂಡು ಬಂದದಕ್ಕೆ ಇದು ಎಷ್ಟೆಲ್ಲ ಬೆಳೀತು ಅನ್ನೋದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಅಂತಹ ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ನಮ್ಮ ಶಿವಬಸಯ್ಯನವರು ಬಹುಶಃ ಇವತ್ತು ನಾವೆಲ್ಲ ಇಷ್ಟು ಬೆಳೆದೀವಿ, ಇಂಥ ವೇದಿಕೆಯಲ್ಲಿದ್ದೀವಿ, ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಅಂತಂದ್ರೆ ನಮಗೆ ಭದ್ರ ಬುನಾದಿ ಯಾರಂತಂದ್ರೆ ಈ ಮಠ, ನೀವೆಲ್ಲ ಭಕ್ತರು, ನಮ್ಮ ಶಿವಬಸಯ್ಯನವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನೀವು ಕೊಟ್ಟಿರ್ತಕ್ಕಂಥ ರೊಟ್ಟಿ ಅದು ಬಹಳ ಒಳ್ಳೆ ಕೆಲಸ ಮಾಡ್ತಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಮ್ಮ ಭಟ್ ಸರು ಬಹಳ ಒಳ್ಳೆ ಕಾರ್ಯವನ್ನು ಮಾಡ್ತಕ್ಕಂಥವ್ರು. ಜೊತೆಗೆ ನಿನ್ನೆ ಮೊನ್ನೆ ಅವರ ಶ್ರೀಮತಿ ಅವರಿಗೆ ಇಲ್ಲಿ ಸನ್ಮಾನ ನಡೀತು. ಯಾಕೆ ಅಂದ್ರೆ ಈ ದೇಶದಲ್ಲಿ ಮೊಟ್ಟ ಮೊದಲು ಮಹಿಳಾ ಶಿಕ್ಷಕಿ ಯಾರು ಅಂತಂದ್ರೆ ಸಾವಿತ್ರಿಬಾಯಿ ಫುಲೆ ಅವರು. ಆಗ ಹೆಣ್ಮಕ್ಳು ಶಿಕ್ಷಣ ಕಲಿಬಾರದು ಅಂತಕ್ಕಂಥ ಪೇಶ್ವೆಯವರು ಪರಮಾಣ ಹೊಡೆಸಿರ್ತಕ್ಕಂಥ ಸಂದರ್ಭದಲ್ಲಿ ಜ್ಯೋತಿಬಾ ಫುಲೆ ಅವರ ಸಹಕಾರದೊಂದಿಗೆ ಆ ಕಾಲದಲ್ಲಿ ಐವತ್ತು ಶಾಲೆಗಳನ್ನು ತೆಗೆದಿರ್ತಕ್ಕಂಥ ಕೀರ್ತಿ ಸಾವಿತ್ರಿಬಾಯಿ ಫುಲೆ ಅವರಿಗೆ ಸಲ್ತದೆ ಅನ್ನುವಂಥದ್ದು. ಅವರು ಶಾಲೆ ಕಲಿಸ್ಲಿಕ್ಕೆ ಹೋದಾಗ ಮಹಿಳೆಯರು ಶಾಲೆ ಕಲಿಬಾರದು, ಅಕ್ಷರ ಕಲಿಬಾರದು, ಇದು ನಮ್ದು ಕಾಯ್ದೆಗೆ ಬರೋದು ನಡೀತಿ ಅಂತ ಹೇಳಿ ಸಗಣಿ ರಾಡಿಯನ್ನ ಹಾಕ್ತಾರೆ. ಆದರೂ ಎದೆಗುಂದದೆ ಮತ್ತೊಂದು ಸೀರೆಯನ್ನು ಉಟ್ಟುಕೊಂಡು ಮಕ್ಕಳಿಗೆ ಶಾಲೆ ಕಲಿಸಿರ್ತಕ್ಕಂಥ ಅಕ್ಷರದವ್ವ ಯಾರಂದ್ರೆ ಸಾವಿತ್ರಿಬಾಯಿ ಫುಲೆ ಅನ್ನೋದನ್ನು ನಾವೆಲ್ಲ ನಂಬಬೇಕು ಅನ್ನುವಂಥ ಈ ಕತೆ ಯಾರು ಹೇಳಿದ್ರು ಅಂತಂದ್ರ ನಮ್ಮ ಗದಗಿನ ಅಜ್ಜವರು ಸಿದ್ಧಲಿಂಗ ಶ್ರೀಗಳು. ಆ, ಏನು ಅಂತಂದ್ರೆ ಮೊಟ್ಟ ಮೊದಲು ಮಹಿಳಾ ಶಿಕ್ಷಕಿ ಸಾವಿತ್ರಿಬಾಯಿ ಫುಲೆ ಈ ಜಯಂತಿಯನ್ನು ಮಾಡಬೇಕು ಅಂತ ಹೇಳಿ ಅಂದು ಗುಡುಗು ಹಾಕಿದ್ರು. ಇವತ್ತು ಸರ್ಕಾರ ಆ ಜಯಂತಿಯನ್ನು ಮಾಡಲಿಕ್ಕೆ ಒಪ್ಪಿಗೆ ಕೊಟ್ಟಿದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಅವರಿಗೆ ಬಹಳಷ್ಟು ಸಹಕಾರಿಯಾಗಿರ್ತಕ್ಕಂಥವ್ರು ಆ ಕಾಲದಲ್ಲಿ, ಅವರಿಗೆ ಕಟ್ಟಡ ಇರದೇ ಇದ್ದ ಕಾಲದಲ್ಲಿ ಆ ಫಾತಿಮಾ ಶೇಖ್ ಅಂತ ಒಬ್ಬ ಮಹಿಳಾ ಶಿಕ್ಷಕಿ, ಅವರ ಸಹ ಶಿಕ್ಷಕಿ ಆಗಿದ್ದರು. ಅವರಿಗೆ ಕಟ್ಟಡವನ್ನ ಕೊಟ್ಟರು, ಅವರು ಶಿಕ್ಷಕರಾಗಿ ಕೆಲಸ ಮಾಡಿದರು ಅನ್ನುವಂಥದ್ದು. ಅಂತಹ ಪ್ರಶಸ್ತಿ ಕೂಡ ಅವರಿಗೆ ಬಂದಿದೆ. ಅಂತ ಒಬ್ಬ ನಮ್ಮ ಭಟ್ ಸರು ಬಹಳ ಒಳ್ಳೆಯ ರೀತಿಯಿಂದ ಈ ಮಠದ ಸೇವೆಯನ್ನ ಮಾಡ್ತಾರೆ. ನಮ್ಮ ಗದಗಿನ ಜಗದ್ಗುರು ಡಾಕ್ಟರ್ ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಗಳು, ನೀ ಭಟ್ ಅಲ್ಲಪ್ಪ ಭಟ್ ಮಠ ಅಂತ ಆಗ್ಬೇಕಾಯ್ತು ನಿನ್ನ ಅಡ್ರೆಸ್ ಅಂತ ಭಾಳ ಸಲ ಹೇಳ್ತಿದ್ರು ಅನ್ನುವಂಥದ್ದು. ಅಂತ ಸರು ನಮ್ಮ ಶಿವಯೋಗಿ ಹಿರೇಮಠ ಅಂತ ಇಲ್ಲಿ ಸಂಸ್ಕೃತ ಶಿಕ್ಷಕರದಾರ. ನೀವೆಲ್ಲ ಅವ್ರು ಹೊರಗಷ್ಟೇ ಕೆಲಸ ಮಾಡ್ತಾರೆ, ಇಲ್ಲಿ ಮಾಡೋದಿಲ್ಲ. ಅಂದ್ರೆ ಇಲ್ಲಿ ಎಲ್ಲ ಮಾಡ್ಲಿಕ್ಕೆ ಹಿಂದೆ ನಿಂತು ಕೆಲಸ ಮಾಡ್ತಾರ. ಅಂತಹ ನಮ್ಮ ಶಿವಯೋಗಿ ಹಿರೇಮಠ ಅವರು ನಮ್ಮ ಸರು ಏನು ಎಲ್ಲ ಏನು ಸೂಚನೆ ಕೊಡ್ತಾರ ಅದೆಲ್ಲವನ್ನ ಮಾಡತಕ್ಕಂಥ ಶಕ್ತಿಯನ್ನ ಪೂಜ್ಯ ಸಿಂದಗಿ ಪಟ್ಟಾಧ್ಯಕ್ಷರು ಅವರಿಗೆ ದಯಪಾಲಿಸಿದ್ದಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಅವರನ್ನ ನಮ್ಮ ವಾಗೀಶಾಸ್ತ್ರಿಗಳು, ಮಲ್ಲಯ್ಯನವರು, ನಮ್ಮ ಅಡುಗೆ ಮಾಡೋ ಹನುಮಂತ, ಹಿಂಗೆ ಭಾಳಷ್ಟು ಜನ ಇಲ್ಲಿ ನಮ್ಮ ವಿದ್ಯಾರ್ಥಿಗಳು ಭಾಳ ತನುಮನಧನ ಸಹಾಯ ಸಲ್ಲಿಸ್ತಾರೆ. ಅವರೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ನಮ್ಮ ಹಿಂದೂ ಸೌಂಡ್ಸ್ ಅವರು ಭಾಳ ಒಳ್ಳೆ ಮೈಕು, ನಮ್ಮ ಈಗ ಭಾಳ ಮೈಕ್ ಕೊಡವಿ ಕೊಡವಿ ಹಾಡಿದ್ರು ನಮ್ಮ ಸೋರ್ಗಾವಿಯವರು. ಯಾಕೆ ಹಾಡಿದ್ರು ಅಂದ್ರೆ ಅದೆಲ್ಲ ಪವಾಡ ಯಾರ್ದಂದ್ರೆ ನಮ್ಮ ಹಿಂದೂಂದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಷ್ಟೆಲ್ಲ ಲೈಟು ಮತ್ತೊಂದು ಇನ್ನೊಂದು ಭಾಳ ಚಲೋ ಮಾಡ್ಯಾರ. ಅವರೆಲ್ಲ ಸಹೋದರರು ಮಠಕ್ಕಾಗಿ ಕೆಲಸ ಮಾಡ್ತಾರ. ಮೊನ್ನೆ ಮೊನ್ನೆ ಒಂದು ಕಾರ್ಯಕ್ರಮ ಮಾಡಿದರು. ತಾವು ದುಡಿದಿರ್ತಕ್ಕಂಥ ಹಣ ಒಂದಿಷ್ಟು ಉಳಿಸಿ ತಮ್ಮಲ್ಲಿ ಕೆಲಸ ಮಾಡುವವರಿಗೆ ಮತ್ತು ಬಡವರಿಗೆ ಮತ್ತೊಬ್ಬರಿಗೆ ಇನ್ನೊಬ್ಬರಿಗೆ ಒಂದಿಷ್ಟು ಸೇವೆ ಮಾಡ್ತಕ್ಕಂಥವರಿಗೆ ಭಾಳ ತನು ಮನ ಧನ ಸಹಾಯ ಸಲ್ಲಿಸಿ ಭಾಳ ವಿನೂತನ ಕಾರ್ಯಕ್ರಮ ನಮ್ಮ ಹಿಂದೂ ಧರ್ಮ ಬಳಗದವ್ರು ಮಾಡಿದ್ರು ಅನ್ನೋದು ಭಾಳ ಹೆಮ್ಮೆಯ ಸಂಗತಿ. ಅವರನ್ನು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಿಮ್ಮೆಲ್ಲರಿಗೆ ಮತ್ತೊಮ್ಮೆ ಶರಣಾರ್ಥಿ ಸಲ್ಲಿಸ್ತಾ, ಪೂಜ್ಯ ಶಂಭುಲಿಂಗ ಪಟ್ಟಾಧ್ಯಕ್ಷರವರು ಶಾಂತವೀರ ಪಟ್ಟಾಧ್ಯಕ್ಷರ ಮೊಮ್ಮಗಳು, ವಂಶಸ್ಥರು, ಅಂತಹ ಪಟ್ಟಾಧ್ಯಕ್ಷರು ಇವತ್ತು ಏನು ಅಂತಂದರೆ ಪೂಜೆ ಪುನಸ್ಕಾರ ಈ ಭಾಗದಲ್ಲಿ ಏನು ಧರ್ಮಾಚರಣೆಗಳಿಗೆ ಭಾಳಷ್ಟು ಬಾಧ್ಯಸ್ಥರಾಗಿರ್ತಕ್ಕಂಥವ್ರು. ಅಂತಹ ಪರಮ ಪೂಜ್ಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಒಂದು ರೂಪಾಯಿದಿಂದ ಒಂದು ಲಕ್ಷ ರೂಪಾಯಿ ಮಟ್ಟ ತಾವೆಲ್ಲ ಮಠದ ಸಹಾಯ ಸಹಕಾರ ಮಾಡಿದ್ದೀರಿ. ಕಲ್ಲು ಕೊಟ್ಟ ಮಗ ಎಲ್ಲ ಭಾಗ್ಯ ಬರಲಿ, ಪಲ್ಲಕ್ಕಿ ಏರಿ ಮಗ ಬರಲಿ, ಮನೆಗೆ ಹೂವು ಮುಡಿಯುವ ಸೊಸಿ ಬರಲಿ ಅಂತ ಆರೈಕೆ ಪದ್ಯ ಇದೆ. ಆ ಅಂತಹ ನಿಮಗೆಲ್ಲ ಭಾಗ್ಯಗಳು ಪೂಜ್ಯ ಪಟ್ಟಾಧ್ಯಕ್ಷರಿಂದ, ಹಾನಗಲ್ ಕುಮಾರ ಮಹಾಸ್ವಾಮಿಗಳವರಿಂದ, ಪೂಜ್ಯ ಸಿದ್ಧಲಿಂಗ ಶ್ರೀಗಳ ಆಶೀರ್ವಾದ ತಮ್ಮೆಲ್ಲರ ಮೇಲೆ ಇದ್ದು ಸದಾಕಾಲ ಹಿಂಗೆ ಅಂತಹ ಧರ್ಮ, ಸಾಹಿತ್ಯ, ಸಂಸ್ಕೃತಿ ನಿಮ್ಮ ಮೂಲಕ ಬೆಳಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ಲರಿಗೂ ಶರಣ.
ಪರಮ ಪೂಜ್ಯರು ತಮ್ಮ ಆಶೀರ್ವಚನದ ಮುಖಾಂತರ ಈ ಹಾವೇರಿಗೆ.